ಎಲ್ಲರಿಗೂ ನನ್ನ ನಮಸ್ಕಾರಗಳು. 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಪಾಸಿಂಗ್ ಪ್ಯಾಕೇಜ್ ಇದೆ, ವೆರಿ ಇಂಪಾರ್ಟೆಂಟ್ ಇರುವಂಥದ್ದು. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಕೇವಲ 14 ಲೆಕ್ಕಗಳನ್ನು ಬಿಡಿಸಿ, ಕೇವಲ 14 ಲೆಕ್ಕಗಳನ್ನು ಬಿಡಿಸಿ ಪಾಸಾಗಿ ಗಣಿತದಲ್ಲಿ ಅನ್ನುವಂಥದ್ದು. ಅಂದರೆ ಇದರಲ್ಲಿ ಬರುವಂತಹ 14 ರೀತಿಯ ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ ನಾನು. ಪ್ರತಿಯೊಂದು ಪ್ರಶ್ನೆಗಳಿಗೂ ಕೂಡ ಪರಿಹಾರವನ್ನು ಕೂಡ ನೀಡಿದ್ದೇನೆ. ಆ 14 ರೀತಿಯ ಪ್ರಶ್ನೆಗಳನ್ನ ತಾವು ಬಿಡಿಸಿದ್ದೆ ಆದರೆ, ನಾನು ಬಿಡಿಸಿರುವಂತಹ ಪ್ರಶ್ನೆಗಳನ್ನ ನೋಡಿ ಅದೇ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳಂದ್ರೆ 14 ರೀತಿಯ ಪ್ರಶ್ನೆಗಳನ್ನ ಬಿಡಿಸಿದ್ದೇನೆ. ಇಷ್ಟನ್ನ ತಾವು ಬಿಡಿಸಿದ್ದೆ ಆದ್ರೆ ಟೋಟಲ್ 36 ಮಾರ್ಕ್ಸ್ ಅಂತೂ 100% ತಾವು ತೆಗೆದುಕೊಳ್ಬಹುದು ಅಂತ. ಈ 14 ಪ್ರಶ್ನೆಗಳನ್ನ ಆದ ನಂತರ ಇವುಗಳನ್ನ ನೋಡಿ ಇದೇ ರೀತಿಯಾಗಿರ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆಗಳಿಗೂ ಕೂಡ ಇನ್ನೂ ತಾವು ಪ್ರಾಕ್ಟೀಸ್ ಅನ್ನ ಮಾಡ್ಲಿಕ್ಕೆ ಮತ್ತೊಂದು PDF link ಅನ್ನು ಕೂಡ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ಆ PDF link, ಉದಾಹರಣೆಗೆ ನಾವು ಒಂದನೇ ಪ್ರಶ್ನೆಯನ್ನ ಒಂದನೇ ಪ್ರಶ್ನೆಗೆ ಪರಿಹಾರವನ್ನು ತಿಳಿಸಿರ್ತೇನೆ. ಇದೇ ರೀತಿ 14 ರೀತಿಯ ಪ್ರಶ್ನೆಗಳ ಒಂದು ವಿಧ ಇದೆ. ಒಂದನೇ ಪ್ರಶ್ನೆಯನ್ನ ನಾನು ತಿಳಿಸಿದ ನಂತರ ಇದಕ್ಕಾಗಿ ಸುಮಾರು 10-12 ಲೆಕ್ಕಗಳನ್ನು ಕೂಡ ಕೊಟ್ಟಿರ್ತೇನೆ. ಆ ಲೆಕ್ಕಗಳನ್ನು ಈ PDF link ನಲ್ಲಿ, PDF ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಪ್ರಶ್ನೆಗಳನ್ನ ಬರುತ್ತವೆ. ಇಲ್ಲಿ ಡೌನ್ಲೋಡ್ ಮಾಡಿಕೊಳ್ಳೋದ್ರ ಮೂಲಕ ಈ ರೀತಿಯಾದಂತಹ ಪ್ರಶ್ನೆಗಳನ್ನ ತಾವು ಮತ್ತೆ ಅವುಗಳನ್ನ ಬಿಡಿಸಿ, ತಾವು ಇಷ್ಟನ್ನ ಬಿಡಿಸಿದೆ ಆದ್ರೆ 100% ಆಗಿ ಮೋರ್ ದೆನ್ 30 ಮಾರ್ಕ್ಸ್ ಅಂದ್ರೆ 36 ಮಾರ್ಕ್ಸ್ ಟಾರ್ಗೆಟ್ ಅನ್ನು ಇಟ್ಟುಕೊಂಡು ಈ ಒಂದು ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಹಾಗಾಗಿ ವಿದ್ಯಾರ್ಥಿಗಳೇ, ಈ ವಿಡಿಯೋವನ್ನು ದಯವಿಟ್ಟು ಕೊನೆಯವರೆಗೆ ನೋಡಿ. ವೆರಿ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಕೇವಲ 14 ಪ್ರಶ್ನೆಗಳನ್ನು ಬಿಡಿಸಿ ತಾವು ಮೋರ್ ದೆನ್ 30 ಮಾರ್ಕ್ಸ್ ಅಂದ್ರೆ 36 ಮಾರ್ಕ್ಸ್ ಅನ್ನು ತೆಗೆದುಕೊಳ್ಳಬಹುದು ಅಂತ ನಾನು ಹೇಳಿದ್ದೀನಿ. ಆದ್ರೆ 100% ಆಗಿ ಮೋರ್ ದೆನ್ 30 ಮಾರ್ಕ್ಸ್ ಅನ್ನು ನೀವು ತೆಗೆದುಕೊಂಡೇ ತೆಗೆದುಕೊಳ್ತೀರಿ ಅಂತ ಹೇಳುತ್ತಾ ಅದನ್ನ ಸ್ಟಾರ್ಟ್ ಮಾಡೋಣ. ಮೊದಲನೇದು, ಇಲ್ಲಿ ಅದೇ ರೀತಿ ಅಂಕಗಳನ್ನು ಕೂಡ ತೋರಿಸ್ತಾ ಹೋಗಿನಿ. ಈ ಅಂಕಗಳನ್ನು ಒಟ್ಟು ಕೂಡಿಸಿದಾಗ ನಿಮಗೆ ಟೋಟಲ್ 36 ಅಂಕಗಳಾಗುತ್ತವೆ. 100% ಇಂಪಾರ್ಟೆಂಟ್ ಇರುವಂತಹ ಪರೀಕ್ಷೆಯಲ್ಲಿ ಬರುವಂತ ಪ್ರಶ್ನೆಗಳನ್ನೇ. ಈಗ ಒಂದನೇ ಪ್ರಶ್ನೆ, ಒಂದನೇ ಪ್ರಶ್ನೆದ ವಿಧ 3 + √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಪರಿಹಾರ: ನಮ್ಮ ಊಹೆ 3 + √2 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. 3 + √2 = p ಭಾಗಿಲೆ q, PQ ಸೇರಿದೆ Z ಗಣಕ್ಕೆ, q is not equals to 0. P ಮತ್ತು Q ಗಳಿಗೆ ಒಂದರ ಹೊರತು ಯಾವುದೇ ಸಾಮಾನ್ಯ ಅಪವರ್ತನಗಳು ಇರುವುದಿಲ್ಲ. ರೂಟ್ ಇರುವುದು ಎಡಭಾಗದಲ್ಲಿಟ್ಟು ರೂಟ್ ಇಲ್ಲದೆ ಇರತಕ್ಕಂಥ ಬಲಭಾಗದಲ್ಲಿ ಇರಬೇಕು. P ಭಾಗಿಲೆ Q plus 3 ಅನ್ನ ಆ ಕಡೆ ಒಯ್ದಾಗ -3 ಆಯ್ತು. ಇದನ್ನ ಲಸಾವನ್ನು ತೆಗೆದುಕೊಂಡು ಬಿಡಿಸಿದಾಗ ಇಲ್ಲಿ ಇದು ಅಭಾಗಲಬ್ಧ ಅಂತ ಗೊತ್ತಿದೆ, ಇದು ಭಾಗಲಬ್ಧ ಅಂತ ಗೊತ್ತಿದೆ. ಹಾಗಾಗಿ ಇದು ಒಂದು ಭಾಗಲಬ್ಧ ಸಂಖ್ಯೆ. ಆದರೆ ರೂಟ್ 2 ಅಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಮತ್ತು ಅಭಾಗಲಬ್ಧಗಳು ಎರಡೂ ಸಮನಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಅಸಾಧ್ಯ, ನಮ್ಮ ಊಹೆ ತಪ್ಪು. ಹಾಗಾಗಿ 3 + √2 ಅಂತಕ್ಕಂಥ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿದೆ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಇಲ್ಲಿ ಸ್ವಲ್ಪ ನೋಡ್ಕೊಂಡಿದ್ದೆ ಆದ್ರೆ, ಉದಾಹರಣೆಗೆ 3 + √2 ಅಂತಿದೆಯಲ್ಲ, Is equal to P ಭಾಗಿಲೆ ಕ್ಯೂ ಅನ್ನ ಇರುತ್ತೆ. ಇದು ಒಂದ್ ಸ್ವಲ್ಪ ನೋಡ್ಕೊಂಡಿದ್ರೆ ಉಳಿದಿದೆಲ್ಲ ಸೇಮ್ ಇರುತ್ತೆ. Is equal to root 2 ಮಾತ್ರ ಸೇಮ್ ಇರುತ್ತೆ. ಇದನ್ನ ಪಿ ಭಾಗಿಲೆ ಕ್ಯೂ, ಪಿ ಭಾಗಿಲೆ ಕ್ಯೂ ಪ್ಲಸ್ 3 ಅನ್ನ ಆ ಕಡೆ ಹೋದ್ರೆ ಮೈನಸ್ 3 ಅನ್ನು ತೆಗೆದುಕೊಂಡು ಲಸ ತೆಗಿಬೇಕು. ಒಂದ್ ವೇಳೆ ತಮಗೆ ಲಸ ಬರದೇ ಇದ್ರೆ ಕೆಳಗಿನ ಛೇದಗಳನ್ನ ಗುಣಾಕಾರ ಮಾಡ್ರಿ. ಕ್ಯೂ ಒಂದ್ಲೆ ಕ್ಯೂ, ಈಗ ಇವೆರಡು ಗುಣಾಕಾರ ಪಿ ಒಂದ್ಲೆ P minus 3 into Q ಅಂದ್ರೆ 3 ಕ್ಯೂ ಅಂತ ಮಾಡ್ಕೊಂಡಾಗ ಈಗ √2 is equal to ಅಂತಕ್ಕಂಥ ಇಷ್ಟು ಬಂದಿರುತ್ತೆ. ಉದಾಹರಣೆಗೆ ಇದನ್ನೇ ಮೈನಸ್ ಇತ್ತು ಅಂದ್ರೆ ಹೇಗೆ ಅಂತಂದ್ರೆ 3 ಮೈನಸ್ √2 ಅಂತ ಇತ್ತು ಅಂತಂದ್ರೆ ಕೇವಲ ಇಲ್ಲಿ ಏನ್ ಮಾಡ್ಬೇಕು, ಮೈನಸ್ ಅನ್ನ ಇಕ್ಬೇಕು. ಇದ್ರ ಹಿಂದೆ ಮೈನಸ್, ಈ ಮೈನಸ್ ಅನ್ನ ಇಲ್ಲಿ ಬಿಟ್ಟಾಗ ಇದು ಕೆಳಗಡೆ ಒಯ್ದು ಮೈನಸ್ ಇಟ್ಟರೆ ಮುಗೀತು. ಇಲ್ಲಿ ನೋಡಿ ವೆರಿ ಸಿಂಪಲ್ ಆಗಿರ್ತಕ್ಕಂಥ ಇನ್ನೊಂದ್ಸಲ ಹೇಳ್ತಾ ಇದೀನಿ ನೋಡ್ರಿ. 3 ಮೈನಸ್ √2 ಇತ್ತು ಅಂತಂದ್ರೆ 3 minus √2 is equal to P ಭಾಗಿಲೆ ಕ್ಯೂ ಇತ್ತಂದ್ರೆ ವೆರಿ ಸಿಂಪಲ್, ಪ್ಲಸ್ ಇರ್ಲಿ ಮೈನಸ್ ಇರ್ಲಿ, minus √2 is equal to same ನಾವು ಅದೇ ರೀತಿ ಮಾಡಬೇಕು. ಪಿ ಭಾಗಿಲೆ ಕ್ಯೂ ಪ್ಲಸ್ 3 ಅನ್ನ ಆ ಕಡೆ ಒಯ್ದ್ರೆ ಮೈನಸ್ 3, ಮತ್ತೆ ಈ ಕಡೆ ಲಸ ತೆಗಿಬೇಕು, ಕ್ಯೂ ಲಸ ಬಂತು, ಪಿ ಒಂದ್ಲೆ P minus 3 into Q ಆಯ್ತು. ಇದು ಮೈನಸ್ √2 ಅಂತಕ್ಕಂಥ ಕೊನೆಗೆ ಎಲ್ಲ ಮೈನಸ್ ಇಟ್ಟು ಈ ಮೈನಸ್ ಅನ್ನ ಈ ಕಡೆ ಇಟ್ಟುಬಿಟ್ರೆ ಮುಗಿದೋಯ್ತು, ಇಷ್ಟೇ. ಈ ರೀತಿಯಾಗಿ ತಗ್ಗಿಸ್ತಕ್ಕಂಥ. ಇನ್ನು ಎರಡನೇ ಪ್ರಶ್ನೆ, ಎರಡನೇ ವಿಧದ ಪ್ರಶ್ನೆ, ಇದು 3 ಅಂಕದಲ್ಲಿ ಬರ್ತಕ್ಕಂಥದ್ದು. ಅಂದ್ರೆ ಈ ಪೇಜ್ ನಲ್ಲಿ ಟೋಟಲ್ 5 ಅಂಕದ ಆಗ್ಲಿಕತ್ತದ್ದು. 100% ಪರೀಕ್ಷೆಯಲ್ಲಿ ಕೇಳುವಂಥದ್ದು. ಸಾಮಾನ್ಯವಾಗಿ ಇದು 3 ಅಂಕದಲ್ಲಿ ಕೇಳದೇ ಇದ್ರು ಕೂಡ ಮಸ ಕೇಳ ಕಂಡಿಡ್ರಿ, ಲಸ ಕಂಡಿಡ್ರಿ, 1 ಅಥವಾ 2 ಅಂಕದಲ್ಲಿ ಆದ್ರೂ ಕೇಳೇ ಕೇಳ್ತಾರೆ. 336 ಮತ್ತು 54 ವಿಭಾಜ್ಯ ಅಪವರ್ತನ ವಿಧದಿಂದ ಮಸ ಮತ್ತು ಲಸ ಕಂಡುಹಿಡಿದು ಇದನ್ನ ತಾಳೆ ನೋಡಿ ಅಂತ ಕೊಟ್ಟಿದ್ದಾರೆ. 336 ಅವಿಭಾಜ್ಯ ಅಪವರ್ತನಗಳನ್ನ 2 1 2, 2 6 12, 2 8 16, 2 8 16, 2 4 8, ಇದನ್ನ ಕಂಪ್ಲೀಟ್ ಆಗಿ ಅವಿಭಾಜ್ಯ ಅಪವರ್ತನಗಳನ್ನ ಇಲ್ಲಿ ಕಂಡುಹಿಡಿದು ಬರೆಯಲಾಗಿದೆ. 2 into 2 into 2 into into 3 into 7, 2 to the power of 4 ಯಾಕೆ 2 2 ಅಂತಕ್ಕಂಥ 4 ಇದೆ, 3ರ ಘಾತ 1 3 ಒಂದಿದೆ, 7ರ ಘಾತ 1. ಅದೇ ರೀತಿ 54 ಬಿಡಿಸಿದಾಗ 2 7 4, 2 7 14, 3 9 3 3 3 1. ಇದು ಕೂಡ 2 into 3 into 3 into 3 ಅಂದ್ರೆ 2 1 ಇದೆ, 3 ಅಂತಕ್ಕಂಥ 3 ಇದೆ, 3ರ ಘಾತ 3. ಇನ್ನು ಮಸ ಕಂಡುಹಿಡಿಯುವಾಗ ಸಾಮಾನ್ಯ ಅಪವರ್ತನಗಳನ್ನ ಬರೀಬೇಕು. ಮಸಾದಲ್ಲಿ ಸಾಮಾನ್ಯ ಅಪವರ್ತನಗಳನ್ನ ಬರೀಬೇಕು. ಈಗ 2 ಮತ್ತು 3 ಇದೆ, ಇವುಗಳಲ್ಲಿ ಕಡಿಮೆ ಘಾತ ಸಂಖ್ಯೆ ಇದೆ ತೆಗೆದುಕೊಳ್ಬೇಕು. ಇವೆರಡರಲ್ಲಿ ಕಡಿಮೆ, ಇವೆರಡರಲ್ಲಿ ಕಡಿಮೆ, ಹಾಗೆ 2ರ ಘಾತ 1, 3ರ ಘಾತ 1, 2 3 6. ಲಸಾದಲ್ಲಿ ಎಲ್ಲಾ ಅಪವರ್ತನಗಳು ತೆಗೆದುಕೊಳ್ಬೇಕು, ಸಾಮಾನ್ಯ ಇರತಕ್ಕಂಥ ಅಲ್ಲದೇನೆ ಉಳಿದ ಅಪವರ್ತನಗಳು ತಗೋಬೇಕು. ಹಾಗಾಗಿ 2 3 7 ಅಂತ ತೆಗೆದುಕೊಳ್ಳಲಾಗಿದೆ. ಲಸಾದಲ್ಲಿ ಹೈಯೆಸ್ಟ್ ಘಾತ ಸಂಖ್ಯೆ ತಗೋಬೇಕು, ಮಸಾದಲ್ಲಿ ಕಡಿಮೆ ಘಾತ ಸಂಖ್ಯೆ. ಮಸಾದಲ್ಲಿ ಸಾಮಾನ್ಯ ಇರುವಂತದ್ರಲ್ಲಿ ಕಡಿಮೆ ಘಾತ ಸಂಖ್ಯೆ, ಲಸಾದಲ್ಲಿ ಎಲ್ಲಾ ಅಪವರ್ತನಗಳ ತೆಗೆದುಕೊಂಡು ಹೈಯೆಸ್ಟ್ ಘಾತ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ಹಾಗಾಗಿ ಇದನ್ನು ಬಿಡಿಸಿದಾಗ 3024. ಈಗ ತಾಳೆ ಮೊದಲನೇ ಸಂಖ್ಯೆ 336, ಎರಡನೇದು 54, ಎಚ್ ಅಂದ್ರೆ ಮಸ 6 ಇದೆ, ಲಸ 3024 ಇದೆ. ಎ ಇಂಟು ಬಿ ಅಂದ್ರೆ ಎರಡು ಸಂಖ್ಯೆಗಳ ಗುಣಲಬ್ಧ ಸಮನಾಗಿದೆ, ಮಸ ಮತ್ತು ಲಸಗಳ ಗುಣಲಬ್ಧ ಗುಣಾಕಾರ ಮಾಡಿದಾಗ 18,144 ಅಂತಕ್ಕಂಥ. ಎಡಭಾಗ ಮತ್ತು ಬಲಭಾಗಗಳು ಎರಡು ಏನಾಗಿರ್ಬೇಕು, ಸಮನಾಗಿ ಬಂದಿರಬೇಕು ಅಂತ. ಇನ್ನ ಮೂರನೇ ಪ್ರಶ್ನೆ, ಇಲ್ಲಿ Y is equal to p of x ನಕ್ಷೆಗಳನ್ನು ನೀಡಿದ್ದು, ಇಲ್ಲಿ ಪಿ ಆಫ್ ಎಕ್ಸ್ ಎಂಬುದು ಒಂದು ಬಹುಪದೋಕ್ತಿಯಾಗಿದ್ದು ಪ್ರತಿ ಸಂದರ್ಭದಲ್ಲಿ ಪಿ ಆಫ್ ಎಕ್ಸ್ the ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿದು ಇದು ಒಂದು ಅಂಕ. ಈಗ 5 ಅಂಕ ಆಗಿತ್ತು, ಇಲ್ಲಿಗೆ ಟೋಟಲ್ ಎಷ್ಟಾಯ್ತು? 6. ಇಲ್ಲಿರುವ ಶೂನ್ಯತೆಗಳ ಸಂಖ್ಯೆ ಅಂದ್ರೆ ಇದು ಎಕ್ಸ್ ಅಕ್ಷ ಇದೆ, ಇದು ಎಕ್ಸ್ ಎಕ್ಸ್ ಡ್ಯಾಶ್. ಆ ಎಕ್ಸ್ ಅಕ್ಷವನ್ನ ಆ ರೇಖೆ ಎಷ್ಟು ಬಾರಿ ಛೇದಿಸಿದೆ? ಒಂದು ಬಾರಿ ಅಂದ್ರೆ ಶೂನ್ಯತೆಗಳ ಸಂಖ್ಯೆ 1. ಇಲ್ಲಿ ಎಷ್ಟು ಬಾರಿ ಛೇದಿಸಿದೆ? 2 ಬಾರಿ ಅಂದ್ರೆ ಶೂನ್ಯತೆಗಳ ಸಂಖ್ಯೆ 2. ಇಲ್ಲಿ 1, 2, 3, 4, 5 ಬಾರಿ ಎಕ್ಸ್ ಅನ್ನು ಅಕ್ಷವನ್ನ ಸೇರಿಸಿದೆ. ಹಾಗಾಗಿ ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ 5. ಇದೇ ರೀತಿ ಇಲ್ಲಿ ಶೂನ್ಯತೆಗಳ ಸಂಖ್ಯೆ 1, ಇಲ್ಲಿ 2 ಇದೆ, 2, ಇಲ್ಲಿ 1, ಇಲ್ಲಿ 2, ಇದು 3, 4 ಅಂದ್ರೆ ಶೂನ್ಯತೆಗಳ ಸಂಖ್ಯೆ 4. ಇಲ್ಲಿ ಒಂದೇ ಇದೆ, ಇಲ್ಲಿ 2 ಇದೆ, ಇಲ್ಲಿ 1, 2, 3, 4, 5 ಇದೆ. ಈ ರೀತಿ ಆ ಶೂನ್ಯತೆಗಳ ಸಂಖ್ಯೆಗಳನ್ನ ಬರೀತಕ್ಕಂಥದ್ದು. ಅದನ್ನೇ ನೋಡಿ ರಿಪೀಟ್ ಆಗಿ ಬರೀಲಿ ಅಂತ ಪರ್ಫೆಕ್ಟ್ ಆಗಲಿ ಅಂತ ಕೊಟ್ಟಿರ್ತಕ್ಕಂಥದ್ದು. ಇನ್ನ ಆ ರೀತಿ ಇಲ್ದ್ರೆ ಈ ರೀತಿಯಾದ ಪ್ರಶ್ನೆಗಳನ್ನ ಕೂಡ ಒಂದು ಅಂಕದಲ್ಲಿ ಕೇಳ್ತಾರೆ, ಅದು ಅಥವಾ ಇದು. ಇಲ್ಲಿ ಈ ಬಹುಪದೋಕ್ತಿಯಲ್ಲಿ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನ ಬರೆಯಿರಿ. ಕೊಟ್ಟಿರುವ ಬಹುಪದೋಕ್ತಿಯಲ್ಲಿ ಹೈಯೆಸ್ಟ್ ಚರಾಕ್ಷರದ ಗರಿಷ್ಠ ಘಾತ 2 ಇದೆ, ಈ ಬಹುಪದೋಕ್ತಿಯ ಮಹತ್ತಮ ಘಾತ 2. ಇಲ್ಲಿ ಕೊಟ್ಟಿರುವ ಚರಾಕ್ಷರದಲ್ಲಿ ಹೈಯೆಸ್ಟ್ ಘಾತ 3 ಇದೆ, ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ 3. ಇಲ್ಲಿ ಕೊಟ್ಟಿರುವ ಚರಾಕ್ಷರದಲ್ಲಿ ಹೈಯೆಸ್ಟ್ ಘಾತ 5 ಇದೆ, ಹಾಗಾಗಿ ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ 5. ಇಲ್ಲಿ ಕೊಟ್ಟಿರುವ ಚರಾಕ್ಷರದ ಗರಿಷ್ಠ ಘಾತ 6 ಇದೆ, ಹಾಗಾಗಿ ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ 6 ಅಂತ. ಇಲ್ಲಿ ಚರಾಕ್ಷರ ಘಾತ ಗರಿಷ್ಠ 1 ಇದೆ, ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ 1. ಇಲ್ಲಿ ಯಾವುದೇ ಚರಾಕ್ಷರ ಇಲ್ಲ ಅಂದ್ರೆ ಅದರ ಘಾತ 0 ಇರುತ್ತೆ, ಹಾಗಾಗಿ ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟಂದ್ರೆ ಇದು 0 ಅಂತ ಬರೀಬೇಕು. ಈ ರೀತಿ ಉಳಿದಿರ್ತಕ್ಕಂಥ ಎರಡು ಪ್ರಶ್ನೆಗಳಿಲ್ಲ, 4 ಇದೆ, ಇದು 3 ಇದೆ ಅನ್ನುವಂತ ಉತ್ತರ. ಮೇಲ್ಗಡೆ ಶೂನ್ಯತೆಗಳ ಸಂಖ್ಯೆ ಬರೆಯಿರಿ ಅಥವಾ ಮಹತ್ತಮ ಘಾತ 1 ಅಂಕದಲ್ಲಿ ಕೇಳ್ತಾನೆ. ಇಲ್ಲಿವರೆಗೆ 6 ಅಂಕಗಳಾಗಿವೆ. 6 ಪ್ಲಸ್ 3 ಅಂದ್ರೆ ಇಲ್ಲಿವರೆಗೆ ಎಷ್ಟಾಯ್ತು? 9 ಅಂಕಗಳಾಗ್ತಾ ಇವೆ. ಕಂಪಲ್ಸರಿ ಕೇಳುವಂತ ಪ್ರಶ್ನೆಗಳಿವೆ. ಎಕ್ಸ್ ಸ್ಕ್ವೇರ್ ಮೈನಸ್ 2x minus 8 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತಿದೆ. ಇಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ 2x minus 8 ಅಂತಕ್ಕಂಥ ಅಪವರ್ತನವನ್ನು ಮಾಡಬೇಕು. ಇಲ್ಲಿ ಮಧ್ಯಪದಗಳ ಗುಣಲಬ್ಧವನ್ನು ಮಾಡ್ತೀವಿ ಮತ್ತು ಅಂತ್ಯಪದಗಳ ಗುಣಲಬ್ಧ ಪ್ಲಸ್ ಇಂಟು ಮೈನಸ್ ಮೈನಸ್ 8 ಗುಣಿಲೆ ಎಕ್ಸ್ ಸ್ಕ್ವೇರ್ ಅಂದ್ರೆ 8 ಎಕ್ಸ್ ಸ್ಕ್ವೇರ್. ಮಧ್ಯಪದ ಏನಿದೆ ಮೈನಸ್ 2x, ಗುಣಾಕಾರ ಮಾಡಿದಾಗ 8 ಎಕ್ಸ್ ಸ್ಕ್ವೇರ್ ಬರಬೇಕು. ಅದನ್ನು ಕಳೆದಾಗ ಅಥವಾ ಕೂಡಿಸಿದಾಗ ಮೈನಸ್ 2x ಅಂದ್ರೆ 4 2 8 ಅಂತಕ್ಕಂಥದ್ದು. 4x into 2x ಅಂದ್ರೆ 8x square, 4ರಲ್ಲಿ 2 ಕಳೆದಾಗ 2 ಅಂದ್ರೆ ಮೈನಸ್ 2 ಬರ್ಬೇಕಾದ್ರೆ ದೊಡ್ಡ ಅಂಕಿನ ಮೈನಸ್ ಸಣ್ಣ ಅಂಕಿನ ಪ್ಲಸ್, ಇವುಗಳನ್ನೇ ತೆಗೆದುಕೊಂಡು ಇಲ್ಲಿ ಮಧ್ಯ ಪದವನ್ನ ಸೂಕ್ತ ಪದವಾಗಿ ವಿಭಾಗಿಸಬೇಕು. ಮೈನಸ್ 2x ಇರ್ತಕ್ಕಂಥನ ಈ ರೀತಿಯಾಗಿ ಬರೆಯಲಾಗಿದೆ. ನಂತರ ಎಕ್ಸ್ ಅನ್ನ ಕಾಮನ್ ತೆಗೆಯಲಾಗಿದೆ, ಎಕ್ಸ್ ಮೈನಸ್ 4 ಪ್ಲಸ್ 2 ಕಾಮನ್ ತೆಗೆದ 2 ಗುಣಿಲೆ ಎಕ್ಸ್ ಮೈನಸ್ 4. ಪ್ರತಿ ಅಪವರ್ತನಗಳನ್ನ 0ಗೆ ಸಮ ಮಾಡಿದಾಗ ಇವೆರಡು 0 ಅಥವಾ ಆದಾಗ ಎಕ್ಸ್ ಬೆಲೆ ಮೈನಸ್ 4 ಹಾಕಿದ್ರೆ ಪ್ಲಸ್ 4, ಮೈನಸ್ 2 ಹಾಕಿದ್ರೆ ಪ್ಲಸ್ 2 ಹಾಕಿದ್ರೆ ಮೈನಸ್ 2. 4 ಮತ್ತು ಮೈನಸ್ 2 ಇವು ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳಾಗಿವೆ. ಅಂದ್ರೆ ಇಲ್ಲಿ ಇದು ಅಲ್ಫಾ 4 ಅಂದಾಗ 4 ಅಂದಂಗ ಬೀಟಾ ಎಷ್ಟು ಅಂದಂಗ ಇದು ಮೈನಸ್ 2 ಅಂತಕ್ಕಂಥ ಉತ್ತರ.
ಈಗ ಅದು ಶೂನ್ಯತೆಗಳನ್ನ ಚೆಕ್ ಮಾಡಬೇಕು. ಇದರ ಸಹಗುಣಕಗಳು ಎ ಅಂದ್ರೆ 1, ಎಕ್ಸ್ ಸ್ಕ್ವೇರ್ ನ ಸಹಗುಣಕ, ಬಿ ಅಂದ್ರೆ -2, ಎಕ್ಸ್ ನ ಸಹಗುಣಕ, ಸಿ ಅಂದ್ರೆ ಸ್ಥಿರಾಂಕ -8. ಶೂನ್ಯತೆಗಳ ಮೊತ್ತ ಅಂದ್ರೆ ಇದು ಅಲ್ಫಾ ಪ್ಲಸ್ ಬೀಟಾ ಅಂತ ಸೂತ್ರ ಬೇಕಿಲ್ಲಿ. ಇದು ಅಲ್ಫಾ ಇಂಟು ಬೀಟಾ. ಈಗ ಅಲ್ಫಾ ಅಂದ್ರೆ 4 ಇದೆ, ಇಲ್ಲೇ ಕೊಟ್ಟಿದ್ದಾರೆ. ಬೀಟಾ ಅಂದ್ರೆ -2, 4ರಲ್ಲಿ 2 ಹೋದ್ರೆ 2. ಇಲ್ಲಿ ಈ ಕಡೆ ವಾಪಸ್ ಬರಬೇಕು. ಸಹಗುಣಕಗಳ ಸಂಬಂಧ, ಶೂನ್ಯತೆಗಳು, ಇವು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧ ತಾಳೆ ನೋಡ್ಬೇಕಾಗಿದೆ. ಇಲ್ಲಿ ಸಹಗುಣಕ ಶೂನ್ಯತೆಗಳ ಮೊತ್ತ ಸೂತ್ರ ಮೈನಸ್ ಎಕ್ಸ್ the ಸಹಗುಣಕ ಬಾಗಿಲು ಎಕ್ಸ್ ಸ್ಕ್ವೇರ್. ಎಕ್ಸ್ the ಸಹಗುಣಕ ಏನಿದೆ -2 ಇದೆ, ಸೂತ್ರದ ಮೈನಸ್ ಅಂದ್ರೆ ಈ ಕಡೆ ಈ ಕಡೆ ಅಂದ್ರೆ ಈ ಉತ್ತರ ಮತ್ತು ಈ ಕಡೆ ಬಿಡಿಸಿರ್ತಕ್ಕಂಥ ಈ ಕಡೆ ಹೋಗಿರ್ತಕ್ಕಂಥ ಉತ್ತರ ಈ ಕಡೆಯಿಂದ ಬಂದಿರತಕ್ಕಂಥ ಉತ್ತರ ಸೇಮ್. ಶೂನ್ಯತೆಗಳ ಗುಣಲಬ್ಧ ಅಲ್ಫಾ ಇಂಟು ಬೀಟಾ, ಅಲ್ಫಾ ಅಂದ್ರೆ 4, ಬೀಟಾ ಅಂದ್ರೆ -2, ಪ್ಲಸ್ ಇಂಟು ಮೈನಸ್ -8. ಸ್ಥಿರಾಂಕ ಬಾಗಿಲು ಎಕ್ಸ್ ಸ್ಕ್ವೇರ್ the ಸಹಗುಣಕ ಇದು -8 ಅಂದ್ರೆ ಮತ್ತೆ ಎರಡೂ ಸೈಡ್ ಉತ್ತರ ಏನಾಗ್ತಾ ಇವೆ, ಸೇಮ್ ಆಗ್ತಾ ಇವೆ. ಇದು ವೆರಿ ಇಂಪಾರ್ಟೆಂಟ್ ಅಂತಕ್ಕಂಥ. ಇಲ್ಲಿವರೆಗೆ 9 ಆಗಿತ್ತು, ಪ್ಲಸ್ ಇಲ್ಲಿ ಮತ್ತೆ 2 ಅಂಕಗಳು, ಇದು ಇಲ್ಲಿವರೆಗೆ 11 ಅಂಕಗಳಾಗ್ತವೆ. ಇದು ವರ್ಜಿಸುವ ವಿಧಾನದಿಂದ ಬಿಡಿಸ್ತಕ್ಕಂಥ ಇದನ್ನ ತಾವು ಆದೇಶ ವಿಧಾನ ಕೂಡ ತಾವು ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ರಿ. ಯಾಕಂದ್ರೆ ಈ ಸಲ ವಾರ್ಷಿಕ ಪರೀಕ್ಷೆಯಲ್ಲಿ ವರ್ಜಿಸುವ ಕೇಳಿದ್ರು, ಈ ಸಲ ಆದೇಶ ಕೇಳ್ಬೋದು ಅಥವಾ ಸಾಮಾನ್ಯವಾಗಿ ಬಿಡಿಸಿ ಅಂತ ಕೇಳ್ತಾನೆ. ಹಾಗಾಗಿ ಇದು ವರ್ಜಿಸುವ ವಿಧಾನ ಕೂಡ ನೋಡ್ಕೊಳ್ಳಿ. ಇಲ್ಲಿ ಕೊಟ್ಟಿರುವ ಎರಡು ಬಹುಪದ ಎರಡು ರೇಖಾತ್ಮಕ ಸಮೀಕರಣಗಳನ್ನು ತೆಗೆದುಕೊಂಡು ಇವುಗಳ ಸಮೀಕರಣಗಳನ್ನು ವರ್ಜಿಸುವ ವಿಧಾನ x plus y equal to 9, 3x minus 2y. ಇಲ್ಲಿ ಚರಾಕ್ಷರದ ಸಹಗುಣಕಗಳು ಅಂದ್ರೆ 2y ಆದ್ರೂ ಸೇಮ್ ಮಾಡ್ಬೇಕು, ಎಕ್ಸ್ ಆದ್ರೂ ಸೇಮ್ ಮಾಡ್ಬೇಕು. ನಾನು ಇಲ್ಲಿ y ಅನ್ನ ಸೇಮ್ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ಸೇಮ್ ಮಾಡ್ಬೇಕಾದ್ರೆ ಏನು, ಇಲ್ಲಿ ಯಾವುದು ನಾವು ಸಮ ಮಾಡ್ಬೇಕಾಗಿದೆ ಅದರ ಸಹಗುಣಕ ಅದಕ್ಕೆ ಅದರದ್ದು ಇದಕ್ಕೆ ಇದ್ರದ್ದು ಒಯ್ದು ಅದಕ್ಕೆ ಗುಣಾಕಾರ ಮಾಡ್ಬೇಕು. 2 ದಿಂದ ಈ ವಾಯ್ದ ಸಹಗುಣಕ ಇದಕ್ಕೆ ಗುಣಾಕಾರ ಮಾಡ್ಬೇಕು. ಅಂದ್ರೆ ಯಾವುದು ನಾವು ಸಮ ಮಾಡ್ಕೋಬೇಕಾಗಿದೆಯೋ ಅದರ ಹಿಂದಿನ ಸಹಗುಣಕಗಳನ್ನ ಒಂದನೇ ಸಮೀಕರಣದ ಎರಡಕ್ಕ ಎರಡನೇದು ಒಂದಕ್ಕ. ಈಗ 2 ಗುಣಿಲೆ ಎಕ್ಸ್ 2 ಎಕ್ಸ್, 2 ಗುಣಿಲೆ ವೈ 2 ವೈ, 2 9 18, 1 ಗುಣಿಲೆ 3 ಎಕ್ಸ್ 1 3 ಎಕ್ಸ್, 1 ಗುಣಿಲೆ 2 ವೈ ಅಂತ 1 2 2. ಈಗ 2 ಪ್ಲಸ್ 2 ವೈ ಮೈನಸ್ 2 ವೈ ಇತ್ತು. ಇಲ್ಲಿ ಎರಡು ಚಿಹ್ನೆಗಳು ಆಲ್ರೆಡಿ ಅಪೋಸಿಟ್ ಇವೆ. 3 ಎಕ್ಸ್ 2 ಎಕ್ಸ್ 5 ಎಕ್ಸ್ 18 2 20. ಎಕ್ಸ್ is equal to 20, ಈ 5 ಆ ಕಡೆ ಹೋದ್ರ ಭಾಗಿಲೆ 5 ಅಂದ್ರೆ 5 4 20 ಅಂದ್ರೆ ಎಕ್ಸ್ ಬೆಲೆ 4 ಬಂತು. ಎಕ್ಸ್ is equal to 4 ಅನ್ನು ಸಮೀಕರಣ 1ರಲ್ಲಿ ಆದೇಶಿಸಿದಾಗ ಎಕ್ಸ್ ಬೆಲೆ 4 plus y is equal to 9, y is equal to 9 minus 4 ಅಂದ್ರೆ ಎಷ್ಟು ಬಂತು, 5. ಇದನ್ನ ತಾಳೆ ಕೂಡ ನೋಡ್ಕೋಬಹುದು. ಎಕ್ಸ್ ಬೆಲೆ 4 ಇದೆ, ಪ್ಲಸ್ ವೈ ಬೆಲೆ 5 ಇದೆ, 5 ಪ್ಲಸ್ 4 ಕೂಡಿಸಿದ್ರು 9 ಅನ್ನುವಂತ ಉತ್ತರ. ಇದು ಐದನೇ ಮಾದರಿ ಲೆಕ್ಕ. ಇಲ್ಲಿ ಗ್ರಾಫ್ ನಕ್ಷೆಯ ಸಹಾಯದಿಂದ 11 ಆಗಿತ್ತು, 11 ಪ್ಲಸ್ 4 15. ಅಂದ್ರೆ ಈ 6 ಪ್ರಶ್ನೆಗಳನ್ನ ವರೆಗೆ ತಾವು ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ 15 ಅಂಕಗಳನ್ನ ಇಲ್ಲಿವರೆಗೆ ತಾವು ತೆಗೆದುಕೊಳ್ಬಹುದು. ಇಲ್ಲಿ ಕೊಟ್ಟಿರುವಂತ ಈ ಒಂದು ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆಯ ಸಹಾಯದಿಂದ ಬಿಡಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಎಕ್ಸ್ ಬೆಲೆ 0 ತಗೊಂಡಾಗ, ಎಕ್ಸ್ ಬೆಲೆ 0 ತಗೊಂಡಾಗ ಏನ್ ಉಳಿತದ? ಎಕ್ಸ್ ಬೆಲೆ 0 ಅಂದ್ರೆ ಎಕ್ಸ್ ಬಿಟ್ಬಿಡಿ, 2y is equal to 6 ಅಂತ ಉಳಿತದ. ಹಾಗಾದ್ರೆ y is equal to 6, ಈ 2 ಆ ಕಡೆ ಹೋದ್ರ ಭಾಗಿಲೆ ಅಂದ್ರೆ 2 ಅಂದ್ರೆ 2 ಮೂರ್ಲೆ ಅಂದ್ರೆ ಎಷ್ಟು ಬಂತು, 3 ಅಂತಕ್ಕಂಥ ಉತ್ತರ. ಇನ್ನು y ಬೆಲೆ 0 ತಗೊಂಡಾಗ ಇದು y complete ಆಗಿ ಹೋಯ್ತು, x is equal to ಎಷ್ಟು ಉಳಿತು, 6 ಅನ್ನುವಂಥದ್ದು. ಎಕ್ಸ್ ಬೆಲೆ 0 ಇದ್ದಾಗ y ಬೆಲೆ 3, y ಬೆಲೆ 0 ಇದ್ದಾಗ x ಬೆಲೆ 6.
ಅದೇ ರೀತಿ ಎಕ್ಸ್ ಬೆಲೆ 0 ಇದ್ದಾಗ ಏನಾಯ್ತು? ಇದು ಉಳಿತದೆ ಯಾವುದು? Y is equal to 5. X ಬೆಲೆ 0 ಇದ್ದಾಗ y is equal to 5. Y ಬೆಲೆ 0 ತೆಗೆದುಕೊಂಡಾಗ ಉಳಿತೇನು? ಎಕ್ಸ್ is equal to 5. Y ಬೆಲೆ 0 ತಗೊಂಡಾಗ ಎಕ್ಸ್ ಬೆಲೆ 5. ಇದನ್ನೇ ತೆಗೆದುಕೊಂಡು ಇಲ್ಲಿ ನಕ್ಷೆನ ಹಾಕಲಾಗಿದೆ. ಮೊದಲನೇದು ಎಕ್ಸ್ ಬೆಲೆ 0 ಇದ್ದಾಗ ವೈ ಬೆಲೆ 5, ಇದು ವೈ ಬೆಲೆ ಇದು ಒಂದನೇದು x plus y is equal to 5. ಈ ಒಂದು ಸಮೀಕರಣದ ನಕ್ಷೆ ಇದೆ. ಇನ್ನೊಂದು ಏನಿದೆ ಅಂದ್ರೆ 2x plus x plus 2y is equal to 6 ಅಂತಿದೆ. X plus 2y is equal to 6 ಅನ್ನುವಂಥದ್ದು. ಈ ಎರಡು ರೇಖಾತ್ಮಕ ಸಮೀಕರಣಗಳನ್ನ ಇಲ್ಲಿ ಎಳೆಯಲಾಗಿದೆ, ನಕ್ಷೆನ ಎಳೆಯಲಾಗಿದೆ. ಎರಡೂ ಛೇದಿಸಿರುವ ಬಿಂದುವನ್ನು ಗುರುತಿಸಬೇಕು. ಅದನ್ನ ಎಕ್ಸ್ ಅಕ್ಷದ ಕಡೆಗೆ ಬಂದ್ರೆ ಎಕ್ಸ್ ಬೆಲೆ ಬರುತ್ತೆ, ವೈ ಅಕ್ಷದ ಕಡೆಗೆ ಬಂದ್ರೆ ವೈ ಬೆಲೆ. ಹಾಗಾಗಿ ಇದು ಎಕ್ಸ್ ಬೆಲೆ, ಇದು ವೈ ಬೆಲೆ. ಇಲ್ಲಿ ಆಲ್ರೆಡಿ ಸ್ಕೇಲ್ ಅನ್ನು ಕೂಡ ಬರ್ದಿದ್ದೇನೆ. ಈ ರೀತಿ ಸ್ಕೇಲ್ ಅನ್ನು ಬರೀಬೇಕು. ಈ ಟೇಬಲ್ ಅನ್ನ ರೆಡಿ ಮಾಡಿದ್ರೆ ಒಂದು ಅಂಕವನ್ನ ಸಿಕ್ಕಿರುತ್ತೆ. ಅದೇ ರೀತಿ ನಕ್ಷೆಯ ಸಹಾಯದಿಂದ x is equal to 4 ಮತ್ತು y is equal to 1 ಅನ್ನುವಂತಹ ಉತ್ತರ. ಇಲ್ಲಿ ಎಕ್ಸ್ ಬೆಲೆ 4, y ಬೆಲೆ 1. Very important. ಇಲ್ಲಿ 4 ಅಂಕದ ಪ್ರಶ್ನೆಗಳನ್ನ ಕೇಳ್ತಾನೆ. ಇಲ್ಲಿವರೆಗೆ 15 ಅಂಕ ಆಗಿತ್ತು. 15 ಪ್ಲಸ್ 2 ಅಂದ್ರೆ ಇಲ್ಲಿ ಎಷ್ಟು? 17 ಅಂಕ. ಅಂದ್ರೆ 7 ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ 17 ಅಂಕ. ಇದು ಅಪವರ್ತನ ವಿಧಾನ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಯಿರಿ ಅಂತಿದೆ. ಇಲ್ಲಿ ಮತ್ತೆ ಅಪವರ್ತನ ಮಾಡಬೇಕು. ಅಲ್ಲಿ ಶೂನ್ಯತೆಗಳ ಕಂಡು ಹಿಡಿದ ರೀತಿಯಲ್ಲಿ ಅಪವರ್ತನ. ಕೊನೆ ಎರಡು ಪದಗಳಂದ್ರೆ ಮೈನಸ್ 10 ಎಕ್ಸ್ ಸ್ಕ್ವೇರ್ ಆಯ್ತು. ಮಧ್ಯ ಪದ ಏನಿದೆ ಮೈನಸ್ 3 ಎಕ್ಸ್ ಇದೆ. ಅಂದ್ರೆ 5 ಎಕ್ಸ್ 2 ಎಕ್ಸ್, 5 ಎರಡೇ 10 ಆಗ್ತಾ ಇದೆ. ಐದರಾಗ 2 ಕಳೆದ್ರೆ 3. ದೊಡ್ಡ ಪೂರ್ಣಾಂಕದಿಂದ ಚಿಹ್ನೆ ಮೈನಸ್ ಇದ್ದಾಗ ದೊಡ್ಡದ್ರಿಂದ ಮೈನಸ್, ಚಿಕ್ಕದ್ರಿಂದ ಪ್ಲಸ್. ಇದನ್ನು ಚೆಕ್ ಮಾಡಿದ್ರೆ ಕರೆಕ್ಟ್ ಆಯ್ತು. ಇದನ್ನ ಮಧ್ಯ ಪದವನ್ನ ಸೂಕ್ತ ಪದವಾಗಿ ಇಲ್ಲಿ ವಿಭಾಗಿಸಲಾಗಿದೆ. ಸಾಮಾನ್ಯ ತೆಗೆದಾಗ ಎಕ್ಸ್ ಬೆಲೆ ಎಷ್ಟು ಬಂತು ಅನ್ನುವಂಥ ಉತ್ತರ. ಇನ್ನೊಂದು x is equal to -2. ಅಂದ್ರೆ ಈ ರೀತಿಯ ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡಬೇಕು. ಇಲ್ಲಿ ಎಕ್ಸ್ ಕಾಮನ್ ತೆಗೆಯಲಾಗಿದೆ, ಎಕ್ಸ್ ಮೈನಸ್ 5 ಪ್ಲಸ್ 2 ಕಾಮನ್ ತೆಗೆದ x minus 5 equal to 0, x minus 5 x plus 2 ಅಂತಕ್ಕಂಥದ್ದು. ಈಗ 17 ಅಂಕ ಆಗಿತ್ತು. ಇದೇ ರೀತಿ ಅದನ್ನು ಕೂಡ ಇದರಲ್ಲೇ ತೆಗೆದುಕೊಳ್ಳಲಾಗಿದೆ ಬಿ ಅಂತ. ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವ, ಮೂಲಗಳ ಸ್ವಭಾವ ಅಂದ್ರೆ ಇಲ್ಲಿ ವೆರಿ ಇಂಪಾರ್ಟೆಂಟ್. ಡೆಲ್ಟಾ ಬೆಲೆ ಉತ್ತರ, ಇಲ್ಲಿ ಬಂದಿರುವಂತಹ ಉತ್ತರವನ್ನು ನೋಡಬೇಕು. 0 ಬಂದ್ರೆ ವಾಸ್ತವ ಮತ್ತು ಸಮ ಅಂತ ಬರೀಬೇಕು ಉತ್ತರ. ವಾಸ್ತವ ಮತ್ತು ಸಮ ಅಂತ ಉತ್ತರ ಬರೀಬೇಕು. ಡೆಲ್ಟಾ ಉತ್ತರ 0 ಬಂದ್ರೆ ಶೋಧಕದ ಬೆಲೆ. ಡೆಲ್ಟಾ ಬೆಲೆ ಪ್ಲಸ್ ನಾಗ ಉತ್ತರ ಬಂದಿತ್ತು ಅಂದ್ರೆ ವಾಸ್ತವ ಮತ್ತು ಭಿನ್ನ ಅಂತ ಬರೀಬೇಕು. ಇದು ಇಂಪಾರ್ಟೆಂಟ್, ವಾಸ್ತವ ಮತ್ತು ಭಿನ್ನ. ಅದೇ ರೀತಿ ಡೆಲ್ಟಾ ಬೆಲೆ ಮೈನಸ್ ಅನ್ನ ಬಂದಿತ್ತಂದ್ರ ಅದು ಊಹಾ ಮೂಲಗಳು ಅಂತ ಬರೀಬೇಕು. ಇದನ್ನ ನೆನಪಿಟ್ಟುಕೊಳ್ಬೇಕು. 0 ಬಂದ್ರೆ ವಾಸ್ತವ ಮತ್ತು ಸಮ, ಪ್ಲಸ್ ಬಂದಾಗ ವಾಸ್ತವ ಮತ್ತು ಭಿನ್ನ, ಮೈನಸ್ ಬಂದಾಗ ಊಹಾ ಮೂಲಗಳು. ಇಲ್ಲಿ ನೋಡಿ, ಎ ಅಂದ್ರೆ 2, ಬಿ ಅಂದ್ರೆ -3, ಸಿ ಅಂದ್ರೆ 5. ಈ ಶೋಧಕದ ಬೆಲೆ ಕಂಡುಹಿಡಿಯುವ ಸೂತ್ರ b square minus 4ac. B ಅಂದ್ರೆ -3 ಮೈನಸ್ ಎ 4ಕ್ಕೆ 4, ಎ ಅಂದ್ರೆ 2, ಸಿ ಅಂದ್ರೆ 5. 3ರ ವರ್ಗ 9, 4 7 8, 8 5 40. ಇದನ್ನ ಕಳೆದ 31. ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇದೆ. ಇಲ್ಲಿ ನಾವು ಇಂಪಾರ್ಟೆಂಟ್ ಅಂದ್ರೆ ಈ ಚಿಹ್ನೆಯನ್ನು ನೋಡಬೇಕು, ಮೈನಸ್ ಪ್ಲಸ್.
ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇದೆ, ಮೈನಸ್ ಮೈನಸ್ ಬಂದ್ರೆ ಏನ್ ಬರೀಬೇಕು? ಊಹಾ ಮೂಲಗಳು ಅಂತ ಬರೀಬೇಕು. ಒಂದ್ ವೇಳೆ ಈ ಉತ್ತರ 40 ಈ ಕಡೆ ಬಂದು 9 ಈ ಕಡೆ ಬಂದಿತ್ತು ಪ್ಲಸ್ ಬರ್ತಿತ್ತು. ಪ್ಲಸ್ ಬಂದ್ರೆ ವಾಸ್ತವ ಮತ್ತು ಭಿನ್ನ ಅಂತ ಉತ್ತರವನ್ನು ಬರೀಬೇಕು. ಇದಕ್ಕೂ ಕೂಡ ಅಂಕಗಳನ್ನ ಇರ್ತಾವ, ಊಹಾ ಮೂಲಗಳನ್ನ ಬರೀಬೇಕು. ನೆಕ್ಸ್ಟ್ ಇಲ್ಲಿವರೆಗೆ ಎಷ್ಟಾಗಿತ್ತು? 17 ಅಂಕಗಳನ್ನಾಗಿತ್ತು. ಈ 17 ಅಂಕ ಪ್ಲಸ್ ಇವೆರಡನ್ನ ಕೂಡಿಸಿ 19 ಅಂಕಗಳು ಅಂತ. ಈ ಒಂದು ಸಮಾಂತರ ಶ್ರೇಣಿಯ 15ನೇ ಪದವನ್ನ ಕಂಡುಹಿಡ್ರಿ, ವೆರಿ ಇಂಪಾರ್ಟೆಂಟ್. ಎ ಅಂದ್ರೆ 2, ಡಿ ಅಂದ್ರೆ 5ರಲ್ಲಿ 2 ಕಳೆದ್ರೆ 3, ಇಲ್ಲಿ ಕಂಡುಹಿಡಿಯಲಾಗಿದೆ. ಎನ್ ಅಂದ್ರೆ ಪದಗಳ ಸಂಖ್ಯೆ 15. 15ನೇ ಪದ ಅಂದ್ರೆ a n is equal to a plus bracket n minus 1 into d. A 15 is equal to a ಅಂದ್ರೆ 2 ಪ್ಲಸ್ ಎನ್ ಅಂದ್ರೆ 15 ಮೈನಸ್ 1 ಡಿ ಅಂದ್ರೆ 3. 15ರಾಗ 1 14, ಮೂರ್ಲೆ 42, 2 44. ಅಥವಾ ಇದನ್ನು ಹೀಗೂ ಕೂಡ ಬಿಡಿಸಬಹುದು. 15ನೇ ಪದ ಅಂದ್ರೆ ಎ 15 is equal to direct ಆಗಿ ಎ ಪ್ಲಸ್ 14 ಡಿ ಅಂತ ಕೂಡ ನೇರವಾಗಿ ಬರೀಬಹುದು. 14 ಡಿ. ಎ ಅಂದ್ರೆ ಎಷ್ಟಿದೆ? 2 ಪ್ಲಸ್ 14, ಡಿ ಅಂದ್ರೆ ಎಷ್ಟಿದೆ? 3 ಇದೆ. ಹಾಗಾಗಿ ಈಗ 2 ಪ್ಲಸ್ 14 ಮೂರ್ಲೆ 42 ಅಂದ್ರೆ 42 2 44. ನೇರವಾಗಿ ಈ ರೀತಿಯಾದ ಸೂತ್ರಗಳನ್ನು ಕೂಡ ತೆಗೆದುಕೊಂಡು ಬಿಡಿಸಬಹುದು. ಈ 8 ರೀತಿಯ ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡಿದ್ದಾರೆ 19 ಅಂಕಗಳನ್ನ ತೆಗೆದುಕೊಳ್ಬಹುದು. ಇದೇ ರೀತಿ ಇಲ್ಲೂ ಕೂಡ ಅದೇ ಪ್ರಶ್ನೆಗೆ ಕಂಟಿನ್ಯೂ ಆಗಿ ತೆಗೆದುಕೊಳ್ಳಲಾಗಿದೆ. ಅದೇ 19 ಅಂಕಗಳು ಇದನ್ನು ಕೂಡ ಪ್ರಾಕ್ಟೀಸ್ ಅನ್ನ ಮಾಡಿ ಅಂತ ಎಕ್ಸ್ಟ್ರಾ ಕೊಡಲಾಗಿದೆ. ಕೊನೆಯಿಂದ ಆರಂಭಿಸಿ 12ನೇ ಪದ ಅಂದ್ರೆ ಬಲಭಾಗದಿಂದ ಈ ಕಡೆಯಿಂದ 12ನೇ ಪದ ಯಾವ್ದಿರುತ್ತೆ, ಎಷ್ಟಿರುತ್ತೆ ಅಂತ ಕೇಳ್ಯಾರ. ಎ ಅಂದ್ರೆ 3, ಡಿ ಅಂದ್ರೆ ಸೇಮ್, ಎಲ್ ಅಂದ್ರೆ ಕೊನೆಯ ಪದ ಅಂದ್ರೆ ಇದು ತಗೊಳ್ಬೇಕು 201. ಕೊನೆಯಿಂದ 11ನೇ ಪದ, ಇಲ್ಲಿ 11 ಮಾಡ್ಕೊಳ್ಳಿ. ಕೊನೆಯಿಂದ 11ನೇ ಸಾರಿ 12 ಬೇಕಿದು, 12 ತೆಗೆದುಕೊಂಡಿದೆ. ಕೊನೆಯಿಂದ 12ನೇ ಪದ ಅಂದ್ರೆ L minus bracket n minus 1 into d ಇದೆ. ಎಲ್ ಅಂದ್ರೆ 201 ಮೈನಸ್ ಎನ್ ಅಂದ್ರೆ ಕೊನೆಯಿಂದ 12ನೇ ಪದ ಅಂದ್ರೆ 12 ಮೈನಸ್ 1 ಡಿ. 12ರಲ್ಲಿ 1 ಕಳೆದ್ರೆ 11, 11 2 22 ಅಂದ್ರೆ ಕಳೆದಾಗ ಎಷ್ಟು ಬಂತು? 179. ಕೊನೆಯಿಂದ 12ನೇ ಪದ ಎಷ್ಟು ಬಂತು? 179. ಅಂದ್ರೆ ಈ ಕಡೆಯಿಂದ ನಾವು ಪ್ರಾರಂಭಿಸಿ ಶ್ರೇಣಿಯನ್ನ ಬರೆದಾಗ ಈ ಕಡೆಯಿಂದ 12ನೇ ಪದ ಎಷ್ಟಿರುತ್ತೆ ಅಂದ್ರೆ ಅದು 179 ಅನ್ನುವಂಥದ್ದು. ಇಲ್ಲಿವರೆಗೆ 19. ಈ ಪ್ರಶ್ನೆಯನ್ನು ಕೂಡ ಕೇಳ್ತಾರೆ. 19 ಪ್ಲಸ್ 2 21. ಇನ್ನು ಮುಂದಿರ್ತಕ್ಕಂಥ ಪ್ರಶ್ನೆಗಳು ವೆರಿ ಇಂಪಾರ್ಟೆಂಟ್ ಇವೆ ನೋಡಿ. 9 ರೀತಿಯ ಪ್ರಶ್ನೆಗಳನ್ನು ಬಿಡಿಸಿದ್ದೆ ಆದ್ರೆ, ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ 21 ಅಂಕಗಳನ್ನು ಪಡಿಬಹುದು. ಈ ಸಮಾಂತರ ಶ್ರೇಣಿ 16 ಪದಗಳವರೆಗಿನ ಮೊತ್ತ ಕೇಳಿದ್ದಾರೆ. ಸೇಮ್ ಎ ಅಂದ್ರೆ ಡಿ ಮತ್ತು ಎನ್ ಅನ್ನ ಬರ್ಕೋಬೇಕು. ಈ ಮೊತ್ತ ಕಂಡುಹಿಡಿಯುವ ಸೂತ್ರ S n is equal to n ಭಾಗಿಲೆ 2 bracket 2a plus bracket n minus 1 into d. ಬೆಲೆಗಳನ್ನು ಆದೇಶಿಸಿ ಎನ್ ಅಂದ್ರೆ 16, ಎ ಅಂದ್ರೆ 7, ಎನ್ ಅಂದ್ರೆ 16, ಡಿ ಅಂದ್ರೆ 4. 2 ಒಂದಲೇ 2 ಎಂಟ್ಲೆ 16 ಅಂದ್ರೆ 8 ಉಳಿತು. 2 ಏಳೆ 14, 16ರಲ್ಲಿ 1 ಕಳಿಬೇಕು 15, 15 ನಾಲ್ಕಲೆ 60. ಈಗ ಇವೆರಡು ಕೂಡ್ಸರಿ 74 ಆಯ್ತು. 74 ಎಂಟ್ಲೆ 592. ಇದು 16 ಪದಗಳವರೆಗಿನ ಮೊತ್ತ ಅಂತಕ್ಕಂಥದ್ದು. ಇಲ್ಲಿವರೆಗೆ 21 ಅಂಕ ಆಗಿತ್ತು. 21 ಪ್ಲಸ್ ಇವೆರಡು ಅಂದ್ರೆ ಎಷ್ಟಾಗುತ್ತೆ? 23 ಅಂಕಗಳು ಈ 10 ಪ್ರಶ್ನೆಗಳವರೆಗೆ ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ.
ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡ್ರಿ. Very important question. First ಬಿಂದು, ಸೆಕೆಂಡ್ ಬಿಂದು, x1 y1 x2 y2. ದೂರ ಕಂಡುಹಿಡಿಯುವ ಸೂತ್ರ x2 minus x1 whole square plus y2 minus y1. ಇಲ್ಲಿ ನೋಡಿ x2 ಅಂದ್ರೆ ಇಲ್ಲಿ x2 ಬೆಲೆಯನ್ನು ತಂದು ತುಂಬಬೇಕು, 4 ಮೈನಸ್ ಇದೆ ಮೈನಸ್. x1 ಅಂದ್ರೆ x1 ಬೆಲೆ ಎಷ್ಟಿದೆ, 2 ಇದೆ, 2 ತುಂಬಬೇಕು. y2 ಅಂದ್ರೆ ಎಷ್ಟಿದೆ, 1 ಇದೆ, ಮೈನಸ್ ಇದೆ ಮೈನಸ್. y1 ಅಂದ್ರೆ ಎಷ್ಟಿದೆ, 3 ಇದೆ, 3. ಇಲ್ಲಿ ನಮಗ್ ಮೈನಸ್ ಪ್ಲಸ್ ಇಂಪಾರ್ಟೆಂಟ್ ಬರೋಲ್ಲ, ಯಾಕಂದ್ರೆ ವರ್ಗ ಆಗೋದು. 4ರಲ್ಲಿ 2 ಹೋದ್ರೆ 2 ಸ್ಕ್ವೇರ್, 1ರಲ್ಲಿ 3 ಕಳೆದ್ರೆ ಮೈನಸ್ 2 ಸ್ಕ್ವೇರ್, 2ರ ವರ್ಗ 4, 2ರ ವರ್ಗ 4, ಟೋಟಲ್ 8 ಆಯ್ತು. ಅಂದ್ರೆ 8 ಹೆಂಗ್ ಬರಿಬೋದು ಅಂದ್ರೆ 4 7 8, 4ರ ವರ್ಗಮೂಲ 2, ರೂಟ್ ನಲ್ಲಿ 2 ಉಳಿತು, 2 ರೂಟ್ 2 ಮಾನಗಳು ಅಂತಕ್ಕಂಥದ್ದು. ಇನ್ನು ಅದೇ ಇಲ್ಲಿ ಕೂಡ ಕಂಟಿನ್ಯೂ ಆಗಿ ತೆಗೆದುಕೊಳ್ಳಲಾಗಿದೆ. ಮೂಲ ಬಿಂದುವಿನಿಂದ 8 - 6 ಬಿಂದುವಿಗೆ ಇರುವ ದೂರ. ಮೂಲ ಬಿಂದು ಅಂದ್ರೆ XY, ಮೂಲ ಬಿಂದುವಿನಿಂದ ಯಾವುದೇ ಬಿಂದುವಿಗೆ ಇರುವ ದೂರ ಕಂಡುಹಿಡಿಯುವಂತ ಸೂತ್ರ d is equal to x square plus y square ಇದೆ. d ಅಂದ್ರೆ 8, x ಅಂದ್ರೆ 8, y ಅಂದ್ರೆ 6. d is equal to 8ರ ವರ್ಗ 64, 6ರ ವರ್ಗ 36, ಕೂಡಿಸ್ರು 100, 100ರ ವರ್ಗಮೂಲ 10 ಮಾನಗಳಂತಾಗಿದ್ದು. ಇಲ್ಲಿವರೆಗೆ ಟೋಟಲ್ 23 ಆಯಿತು. 23 ಪ್ಲಸ್ 3 ಅಂದ್ರೆ ಎಷ್ಟಾಯ್ತು ಇಲ್ಲಿ? ಇಲ್ಲಿವರೆಗೆ 26 ಮಾರ್ಕ್ಸ್. 11 ಪ್ರಶ್ನೆಗಳನ್ನ ತಾವು ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ 26 ಅಂಕ. 4 - 3 ಮತ್ತು 8 5 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 3:1 ಅನುಪಾತ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡ್ರಿ. ಫಸ್ಟಿನ ಬಿಂದು x1 y1, second x2 y2. ಅನುಪಾತ ಕೊಟ್ಟಿದ್ದು m1 ಅನುಪಾತ m2 ಆಗ್ಬೇಕು. m1 ಅನುಪಾತ m2 ಅನ್ನ ಕೊಟ್ಟಿದ್ದಾರೆ. ಇದು p of xy ಅನ್ನ ಕಂಡುಹಿಡಿಯಿರಿ. p of xy ಕಂಡುಹಿಡಿಯುವಂತ ಸೂತ್ರವನ್ನು ಬರೆಯಲಾಗಿದೆ. ಎಲ್ಲ ಬೆಲೆಗಳನ್ನು ಆದೇಶಿಸಬೇಕು. ಬೆಲೆಗಳನ್ನು ಆದೇಶಿಸಿದ್ರು ಕೂಡ ಇದಕ್ಕೆ ಅರ್ಧ ಅಂಕಗಳನ್ನು ಸಿಗ್ತಾವ. M1 ಅಂದ್ರೆ 3, m2 ಅಂದ್ರೆ 1. ಇದು x1 ಅಂದ್ರೆ 4, y1 ಅಂದ್ರೆ -3, x2 ಅಂದ್ರೆ 5, y2 ಅಂದ್ರೆ x2 ಅಂದ್ರೆ 8, y2 ಅಂದ್ರೆ 5. ಈ ರೀತಿ ಎಲ್ಲ ಬೆಲೆಗಳನ್ನು ಇಲ್ಲಿ ಆದೇಶಿಸಿದಾಗ 3 8 24, 1 4 4, 3 5 15, ಪ್ಲಸ್ ಇಂಟು ಮೈನಸ್ ಮೈನಸ್ 1 3 3, 24 4 28, 15ರ 3 ಕಳೆದ್ರೆ 12, ಕೆಳ ತೆಳ 3 ಪ್ಲಸ್ 1 4 ಅಂದ್ರೆ 4 ಒಂದ್ಲೆ 4 7 28, 4 ಒಂದ್ಲೆ 4 3 12 ಅಂದ್ರೆ 7 ಮತ್ತು 3. ಅಂದ್ರೆ p of xy ಬಿಂದುವಿನ ನಿರ್ದೇಶಾಂಕ 7 ಮತ್ತು 3 ಅನ್ನುವಂತ ಉತ್ತರವನ್ನು ಬಂದಿತ್ತು. 26 ಅಂಕಗಳಾಗಿವೆ. ಈಗ 26 ಪ್ಲಸ್ 3 ಅಂದ್ರೆ 29 ಅಂಕಗಳು. ವೆರಿ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು. 12 ಪ್ರಶ್ನೆಗಳನ್ನ ಪ್ರಾಕ್ಟೀಸ್. ಇಲ್ಲಿ ಇನ್ನೊಂದು ಬರುತ್ತೆ, ಮಧ್ಯಾಂಕ ಅನ್ನುವ ಒಂದು ಬರುತ್ತೆ. ಇಲ್ಲಿ ಅಥವಾ ಪ್ರಶ್ನೆ ಇರುವುದರಿಂದ ನಾನು ಮಧ್ಯಾಂಕವನ್ನ ತೆಗೆದುಕೊಂಡಿಲ್ಲ. ಈ ಪ್ರಶ್ನೆ ಸರಾಸರಿ ಮಧ್ಯಾಂಕ, ಬಹುಲಕ ಮಧ್ಯಾಂಕ ಅಥವಾ ಈ ರೀತಿ ಸರಾಸರಿ ಬಹುಲಕ ಯಾವ್ದಾದ್ರು ಎರಡು ಪ್ರಶ್ನೆಗಳನ್ನ ಕೇಳಿರ್ತಾರೆ. ನೀವು ಎರಡನ್ನ ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ 3 ಅಂಕಗಳನ್ನ ಸರಳವಾಗಿ ಪಡಿಬಹುದು. ಯಾಕಂದ್ರೆ ಮಧ್ಯಾಂಕ ಈಗಾಗಲೇ ಈ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದ್ದಾರೆ, ಮಧ್ಯಾಂಕ ಮತ್ತು ಸರಾಸರಿ. ಈ ಸಲ ಬಹುಲಕ ಕೇಳಬಹುದು. ಅಥವಾ ಇವೆರಡನ್ನ ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ 100% ಅಥವಾ ಪ್ರಶ್ನೆ ಇರುವುದರಿಂದ ಒಂದು ಬಹುಲಕ ಮಧ್ಯಾಂಕ, ಬಹುಲಕ ಸರಾಸರಿ, ಸರಾಸರಿ ಮಧ್ಯಾಂಕ ಯಾವುದೇ ರೀತಿ ಕೇಳಿದ್ರು ಕೂಡ ಎರಡು ರೀತಿ ಪ್ರಾಕ್ಟೀಸ್ ಮಾಡಿದ್ರೆ ಬಿಡಿಸಬಹುದು.
ಮೊದಲನೇದು ಸರಾಸರಿಯನ್ನು ಕಂಡುಹಿಡಿರಿ. ಸರಾಸರಿಯನ್ನು ಕೊಟ್ಟಿರ್ತಕ್ಕಂಥ ವರ್ಗಾಂತರ ಮತ್ತು ಆವೃತ್ತಿಗಳನ್ನು ತೆಗೆದುಕೊಳ್ಳಿ. ಇವು ಮಧ್ಯ ಬಿಂದುವನ್ನು ಕಂಡುಹಿಡಬೇಕು. ಎಕ್ಸ್ ವೈ ಅಂದ್ರೆ ಮಧ್ಯ ಬಿಂದು. ಇವೆರಡೂ ಕೂಡಿಸಿ ಡಿವೈಡ್ ಬೈ 2 ಮಾಡ್ಬೇಕು ಅಥವಾ ಅರ್ಧ. 3 ಪ್ಲಸ್ 1 4ರ ಅರ್ಧ 2, 5 3 8, 8ಕ್ಕೆ 2ರಿಂದ ಭಾಗಿಸಿದಾಗ 4, 7 5 12ರ ಅರ್ಧ 4, ಇದು ಅರ್ಧ ಅರ್ಧ ಮಾಡಬೇಕು. ಆನಂತರ F I into X I ನಮ್ಮ ಸೂತ್ರ ಇದೆ, ಸರಾಸರಿ ಕಂಡುಹಿಡಿಯುವ ಸೂತ್ರ X bar is equal to sigma F I into X I ಅಂತಿದೆ. ಗುಣಾಕಾರ 7 2 14, 8 4 32, 2 6 12, 2 8 16, 1 10 10. ಮತ್ತೆ ಇವುಗಳನ್ನು ಕೂಡಿಸಿದಾಗ 84 ಬಂತು. ಇಲ್ಲಿ ಸೂತ್ರದಲ್ಲಿ ಬೆಲೆಗಳನ್ನು ಆದೇಶಿಸಿ 24 ಬಾಗಿ 84 ಬಾಗಿಲೆ 20 ಅಂದ್ರೆ ಇದನ್ನು ಛೇದ ಹೊಡೆದಾಗ ಸರಾಸರಿ is equal to ಎಷ್ಟು ಬಂತು? 4.2 ಅನ್ನುವಂತ ಉತ್ತರ. ಅಥವಾ ಪ್ರಶ್ನೆ ಇದಕ್ಕೆ ನಮ್ಮ ಮತ್ತೆ ಕಂಟಿನ್ಯೂ ತೆಗೆದುಕೊಳ್ಳಲಾಗಿದೆ. ಮತ್ತೆ ಇದಕ್ಕೆ ಎಕ್ಸ್ಟ್ರಾ 29 ಅಂಕಗಳನ್ನು ಹಾಗೆ ಮುಂದುವರಿಯುತ್ತೆ. ಬಹುಲಕವನ್ನ ಕಂಡುಹಿಡಿಯಿರಿ ಅಂತ ನಾವು ಇದರಲ್ಲಿ ಬಹುಲಕವನ್ನ ಕಂಡುಹಿಡಿಬೇಕಾ, ಮಾರ್ಕ್ ಯಾವ್ದು ಮಾಡ್ಕೋಬೇಕಂದ್ರೆ ಅತ್ಯಂತ ಆವೃತ್ತಿ ಸಂಖ್ಯೆಗಳಲ್ಲಿ ಹೈಯೆಸ್ಟ್ ಇದ್ದಿದ್ದು ತಗೊಳ್ಬೇಕು. ಈ ಹೈಯೆಸ್ಟ್ ಇದ್ದಿದ್ದು ತೆಗೆದುಕೊಂಡು ಇದರ ಮೇಲ್ಗಡೆ ಇರ್ತಕ್ಕಂಥ ಇದು F0 ಅನ್ಬೇಕು. ಆ ನಂತರ ಇದು F1 ಆಗಿರುತ್ತೆ, ಆ ನಂತರ ಇದು F2 ಆಗಿರುತ್ತೆ. ಹೈಯೆಸ್ಟ್ ಇದ್ದಿದ್ದು ಗುರುತು ಮಾಡ್ಕೊಂಡು ಅವು ಮೇಲ್ಗಡೆ ಇರ್ತಕ್ಕಂಥದ್ದು ಬರಬೇಕು. ಇದು ಏನಾಗಿರುತ್ತೆ? ಎಲ್ ಆಗಿರುತ್ತೆ. ಇಲ್ಲಿ ಬರೆಯಲಾಗಿದೆ ಎಲ್ ಅಂದ್ರೆ 3, F0 ಅಂದ್ರೆ 7, F1 ಅಂದ್ರೆ 8, F2 ಅಂದ್ರೆ 2, ಎಚ್ ಅಂದ್ರೆ 3ರಲ್ಲಿ 1 ಕಳೆದ್ರೆ 2, 5ರಲ್ಲಿ 3 ಕಳೆದ್ರೆ 2, ಈ ರೀತಿ. ಈಗ ಬಹುಲಕ L plus bracket F1 minus F0 divided by 2 F1 minus F0 minus F2 into H. ಬೆಲೆಗಳನ್ನು ಎಲ್ಲ ಆದೇಶಿಸಬೇಕು. ಸೂತ್ರ ಬರೆದ್ರು ಕೂಡ ಅರ್ಧ ಅಂಕಗಳನ್ನು ಕೊಡ್ತಾರೆ, ಬೆಲೆ ಇದು ಮಾಡಿದ್ರೆ ಅರ್ಧ ಅಂಕ, ಈ ರೀತಿಯಾಗಿರ್ತಾವ. ಈಗ F1 ಅಂದ್ರೆ 8, F0 ಅಂದ್ರೆ ಇಲ್ಲಿ 2 ಇಂಟು F1 ಇದೆ, 2 F1 ಅಂದ್ರೆ 8. ಇಲ್ಲಿ 8ರಲ್ಲಿ 7 1, 2 8 16, 16ರಲ್ಲಿ 7 ಕಳೆದೇವಿ, ಆಮೇಲೆ 2 ಕಳೆದಾಗ 7 ಬಂತು, 2 ಈ ಕಡೆ ತೆಗೆದುಕೊಂಡಿದ್ದೇವೆ. ಈಗ 2 ಅಂದ್ರೆ 2 ಭಾಗಿಲೆ 7, ಇಲ್ಲಿ 3ಕ್ಕೆ 3, 2ಕ್ಕೆ 7ರಿಂದ ನಾವು ಭಾಗಾಕಾರವನ್ನು ಮಾಡಬೇಕು. 2ಕ್ಕೆ 7ರಿಂದ ಹೋಗಲ್ಲ, ಪಾಯಿಂಟ್ ಕೊಟ್ಟು 0, 7 2 14 ಬಂತು, 6 ಉಳಿತು, ಮತ್ತೊಂದು 0, 7 8 56, 0.28 ಅಂತ ಬಂತು. 3 ಪ್ಲಸ್ 0.28 3.28 ಅನ್ನುವಂಥದ್ದು. ಇಲ್ಲಿವರೆಗೆ 11 ಪ್ರಶ್ನೆಗಳನ್ನು ಬಿಡಿಸಿದರೆ 29 ಅಂಕ ಆಗಿತ್ತು, 12 ಪ್ರಶ್ನೆ. ಈಗ 13ನೇ ಪ್ರಶ್ನೆ 29 ಪ್ಲಸ್ 4 33 ಆಗ್ತಾ ಇದೆ ನೋಡಿ. ಇಲ್ಲಿ ಪ್ರಮೇಯಗಳನ್ನ ಕೊಟ್ಟಿದ್ದಾರೆ, ಎರಡು ಪ್ರಮೇಯಗಳಿವೆ. ಈಗಾಗಲೇ ಪ್ರಮೇಯಗಳಿಗೆ ಸಪರೇಟ್ ಆದಂತ ಒಂದು ವಿಡಿಯೋ ಕೂಡ ಇದೆ. ಈ ಎರಡು ಪ್ರಮೇಯ, ಇದು ಥೇಲ್ಸನ ಪ್ರಮೇಯ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಗಳು ಉಳಿದ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತೆ ಅಂತ ಎರಡು ಪ್ರಮೇಯ. ಈ ಎರಡು ಪ್ರಮೇಯಗಳನ್ನು ತಾವು ಪ್ರಾಕ್ಟೀಸ್ ಮಾಡಬೇಕು. ಎರಡು ಪ್ರಮೇಯಗಳಲ್ಲಿ ಒಂದು ಪ್ರಮೇಯ ಅಂತೂ ಕೇಳೇ ಕೇಳ್ತಾರೆ. ಇನ್ನು ವೃತ್ತಗಳ ಮೇಲೆ ಸಂಬಂಧಪಟ್ಟಿರ್ತಕ್ಕಂಥ ಅಲ್ಲಿ 33 ಇತ್ತು, ಪ್ಲಸ್ 3 ಕೂಡಿಸಿದ್ರೆ ಟೋಟಲ್ ಎಷ್ಟಾಯ್ತು? 36 ಅಂಕಗಳು. ನೋಡಿ, 14 ರೀತಿಯ ಪ್ರಶ್ನೆಗಳನ್ನ ತಾವು ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ 36 ಅಂಕಗಳನ್ನ ತಾವು 100% ಆಗಿ ಪಡಿಬಹುದು. ಪ್ಲಸ್ ಇದರಲ್ಲಿ ಅಬ್ಜೆಕ್ಟಿವ್ ಟೈಪ್ಗಳನ್ನ ಯಾವ್ದಾದ್ರು ಅಬ್ಜೆಕ್ಟಿವ್ ಟೈಪ್ ಕೂಡ ಸರಿಯಾದ್ರೆ ನೀವು 16 ಪ್ರಶ್ನೆಗಳಲ್ಲಿ ಯಾವ್ದಾದ್ರು 40, ಕೆಲವೊಂದು ಪ್ರಶ್ನೆಗಳು ಯಾವ್ದಾದ್ರು ಬಿಡಿಸುವಲ್ಲಿ ತಪ್ಪಾಗಿದ್ರು ಕೂಡ ತಾವು 100% ಆಗಿ ಪಾಸ್ ಆಗ್ಬೋದು ಅಂತ ಹೇಳುತ್ತಾ ಈ ಒಂದು 14ನೇ ರೀತಿಯ ಪ್ರಶ್ನೆಯಲ್ಲಿ ಪ್ರಮೇಯಗಳಿವೆ. ವೃತ್ತದ ಮೇಲಿನ ಪ್ರಮೇಯವೇ. ಎರಡು ಪ್ರಮೇಯಗಳಲ್ಲಿ ತಾವು ಎರಡೂ ಪ್ರಮೇಯಗಳನ್ನ ಪ್ರಾಕ್ಟೀಸ್ ಅಂದ್ರೆ ಇದೇ ಪ್ರಮೇಯ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಕಳೆದ ಬಾರಿ ಅದು ನೆಕ್ಸ್ಟ್ ಪ್ರಮೇಯ ಬಂದಿತ್ತು ಎನ್ಯುವಲ್ ಅಲ್ಲಿ. ಈ ಒಂದು ಪರೀಕ್ಷೆಯಲ್ಲಿ ಇದೇ ಪ್ರಶ್ನೆ ಕೇಳಬಹುದು. ಹಾಗಾಗಿ ಎರಡೂ ಪ್ರಮೇಯಗಳನ್ನ ತಾವು ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ ಇಲ್ಲಿ 1 ಮತ್ತು 2 ಈ ಎರಡು ಪ್ರಮೇಯಗಳಿವೆ, ಇಲ್ಲೊಂದು ಪ್ರಮೇಯ ಇದೆ, ಇವೆರಡನ್ನು ಪ್ರಾಕ್ಟೀಸ್ ಮಾಡಿದರೆ 100% ಆಗಿ 36ಕ್ಕಿಂತ ಹೆಚ್ಚು ಅಂಕಗಳನ್ನ ಪಡಿಲೇಬಹುದು ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ಅಭಿನಂದನೆಗಳು.